ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿಗಾಗಿ ಅಭಿಮಾನಿಗಳು ದಶಕದಿಂದ ನಡೆಸ್ತಾ ಇದ್ದ ಹೋರಾಟ ವಿಷ್ಣು ಸಮಾಧಿ ಜೊತೆಗೆ ನೆಲಸಮ ಹೈಕೋರ್ಟ್ ಸೂಚನೆ ಮೇರೆಗೆ ಬೆಂಗಳೂರಿನ ಕೆಂಗೇರಿ ಬಳಿಯ ಅಭಿಮಾನ್ ಸ್ಟುಡಿಯೋದಲ್ಲಿದ್ದ ವಿಷ್ಣು ಸಮಾಧಿಯನ್ನ ರಾತ್ರೋರಾತ್ರಿ ನೆಲಸಮ ಮಾಡಿದ್ದಾರೆ ನಾನು ಈ ಹಿನ್ನೆಲೆಯಲ್ಲಿ ಇವತ್ತು ಅಭಿಮಾನಿಗಳು ಸ್ಟುಡಿಯೋ ಬಳಿ ಹೋದ್ರು ಕಣ್ಣೀರು ಹಾಕಿದ್ರು ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ರು ಹದಿನಾರು ವರ್ಷಗಳ ಹಿಂದೆ ಅಲ್ಲಿ ಒಂದು ಸಮಾಧಿಯನ್ನ ಮಾಡಲಾಗಿತ್ತು ಅದರ ಡಿಸ್ಪ್ಯೂಟ್ ಕೂಡ ಇತ್ತು ಅದು ಬಾಲಣ್ಣ ಅವರ ಪುತ್ರರು ಮತ್ತು ಪುತ್ರಿ ಇಬ್ಬರು ಕೂಡ ಕೋರ್ಟ್ಗೆ ಹೋಗಿದ್ರು ಸೊ ಕೋರ್ಟ್ ಹೇಳಿತ್ತು ಹೈಕೋರ್ಟ್ ಇದನ್ನ ನೆಲಸಮ ಮಾಡಬಹುದು ಅಂತ ಹಾಗಾಗಿ ನಿನ್ನೆ ಮಾಡಿಕೊಂಡಿದ್ದಾರೆ ಇವತ್ತು ಆಕ್ರೋಶವನ್ನು ಹೊರಹಾಕಿದ್ದಾರೆ ಮೈಸೂರಿನಲ್ಲಿ ವಿಷ್ಣುವರ್ಧನ್ ಅವರ ಸ್ಮಾರಕ ಮೈಸೂರಿಗೆ ಹೋಗಿದೆ ಬಿಕಾಸ್ ಅದು ಭಾರತೀಯವ್ರಿಗೆ ಇಷ್ಟ ಇರಲಿಲ್ಲ ಇಲ್ಲಿ ಅಲ್ಲೇ ಮಾಡೋಣ ಇಲ್ಲೇನು ಆಗ್ತಿಲ್ಲ ಮಾಡ್ತಿಲ್ಲ ನಾನು ಎಷ್ಟೊಂದು ಬಡ್ಕೊಂಡು ಸಾಯ್ಲಿ ಇದಕ್ಕೆ ನನ್ನ ಕೈಲಿ ಆಗಲ್ಲ ಮಾಡೋಕ್ಕೆ ಫೈಟ್ ನನ್ಗೆ ಆ ಶಕ್ತಿ ಕೊಟ್ಟಿಲ್ಲ ಇದ್ದವ್ರು ಶಕ್ತಿ ಇದ್ದವ್ರು ಅವ್ರು ಮಾಡ್ಕೋತಾರೆ ನನ್ನ ಕೈಲಿ ಇಲ್ಲ ಆ ಶಕ್ತಿ ಅನ್ನೋದು ಭಾರತೀಯ ನಿಲ್ಲಬಹುದು ಮೇಡಮ್ದು ಹಂಗಾಗಿ ಅವ್ರದ್ದು ಮೈಸೂರಿಗೆ ತಗೊಂಡ್ರು ಮೈಸೂರು ಜಾಗನೂ ಕೊಟ್ಟರು ಸಿದ್ದರಾಮಯ್ಯವರು ಯಡಿಯೂರಪ್ಪನವರು ಯಡಿಯೂರಪ್ಪನವರು ಇದಾಗ ಕೊಟ್ರು ಅದಕ್ಕೆ ಮಾಡಿದ್ರು ಹೆಂಗ್ ಅವರು ಅವರು ಪರ್ಮಿಷನ್ ಕೊಟ್ಟಿದ್ರಂತೆ ತೆಕ್ಕೊಳ್ಳಿ ಬೇಕಿದ್ರೆ ನೀವು ಅಂತ ಓಕೆ ಇಲ್ಲಿ ಅಲ್ಲಿ ಸಮಾಧಿ ಎಂದರೆ ಶವ ಹೂಳೋದು ಗಿಳೋದು ಇಲ್ಲ ಅವ್ರನ್ನ ಚಿತೆ ಹಾಕಿ ಸುಡಲಾಗಿತ್ತು ಹಂಗಾಗಿ ಅಲ್ಲೊಂದು ಕಟ್ಟೆ ಕಟ್ಟಿದ್ರು ಆ ಕಟ್ಟೆಗೇನೆ ಇವರು ಇದನ್ನೆಲ್ಲ ಹಾಕೊಂಡಿದ್ರು ಹಾಕೊಂಡಿದ್ರು ಎರಡನೇದು ಅಧಿಕೃತವಾಗಿ ಕುಟುಂಬದ ಪ್ರಕಾರ ಈಗ ಸಮಾಧಿ ಮೈಸೂರಿಗೆ ಹೋಗ್ಬಿಟ್ಟಿದೆ ಅಂತ ಲೆಕ್ಕ ಲೆಕ್ಕದ ಪ್ರಕಾರ ಯಾವುದೇ ಕಾರ್ಯಕ್ರಮಗಳು ಇಲ್ಲಿ ಎರಡನೇದು ಇದು ಖಾಸಗಿ ಜಾಗ ಇದು ಈ ಸಮಸ್ಯೆ ಅವತ್ತಿಂದ ಇತ್ತು ಭಾಳ ಜನ ಟ್ರೈ ಮಾಡಿದ್ವಿ ಆಗಲಿಲ್ಲ ಅದನ್ನು ಸಾಲ್ವ್ ಮಾಡೋಕ್ಕೆ ಸರ್ಕಾರ ಖರೀದಿ ಮಾಡಬೇಕಾಗಿತ್ತು ಸರ್ಕಾರಕ್ಕೆ ಆಸಕ್ತಿ ಇರಲಿಲ್ಲ ಯಾಕಂದರೆ ವಿಷ್ಣುವರ್ಧನ್ ವಿಚಾರದಲ್ಲಿ ಸರ್ಕಾರಕ್ಕೆ ಆಸಕ್ತಿ ಇರಬೇಕಾದಂಥ ಯಾವ ಕಾರಣಗಳು ನನಗೇನು ಕಾಣಲಿಲ್ಲ ಇದ್ದಿದ್ದರೆ ಒಂಚೂರು ನೀವು ಯಡಿಯೂರಪ್ಪನವರು ಇವ್ರು ಯಾರು ಇದ್ದಾಗ ಏನಾರು ಆಗಬೇಕಾಗಿತ್ತು ಭಾಳ ಜನಕ್ಕೆ ಆಸಕ್ತಿ ಇಲ್ಲ ವಿಷ್ಣುವರ್ಧನ್ ವಿಚಾರದಲ್ಲಿ ವಿಚಾರದಲ್ಲಿ ಬಹಳಷ್ಟು ಆಸಕ್ತಿಗಳು ಬಹಳ ಜನಕ್ಕೆ ಇತ್ತು ಸರ್ಕಾರದಲ್ಲಿ ಇಲ್ಲ ಅಂತ ನಾನು ಹೇಳಕ್ಕಾಗಲ್ಲ ಇತ್ತು ಇವ್ರಿಗೆ ಇಲ್ಲ ಏನು ಮಾಡ್ತೀರಿ ಕೆಲವು ಸರಿ ದೊಡ್ಡ ಹೀರೋಗಳಾಗ್ತಾರೆ ಜನಮಾನಸವನ್ನ ಗೆಲ್ತಾರೆ ಬಟ್ ಅವರ ನಿಧಾನ ನಂತರ ಸಿಕ್ಕಬೇಕಾದ ಗೌರವ ಮತ್ತು ಮನ್ನಣೆ ಅವ್ರಿಗೆ ಸಿಕ್ಕಲ್ಲ ಜೀವಮಾನ ಪೂರ್ತಿ ಎಲ್ರಿಗೂ ನೀನು ಅವ್ರ ಚಂದಾಗಿರ್ಲಿ ಇವ್ರು ಚಂದಾಗಿರ್ಲಿ ಅಂತ ಇದ್ರೆ ಚೆನ್ನಾಗಿರ್ಲಿ ಅಂತ ಯಾರು ಆರೈಸಿರ್ಲಿ ನಿನ್ ಮನಸ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ಚೆನ್ನಾಗ್ಬಹುದು ಯಾಕಂದ್ರೆ ಅವ್ರನ್ನ ಮೆಚ್ಚಿದ್ದ ಅಭಿಮಾನಿಗಳಿಗೆ ಏನೂ ಮಾಡಕ್ ಆಗಲ್ಲ ಶಕ್ತಿ ಇರಲ್ಲ ಮಾಡಬಹುದಾದವರು ಅದನ್ನು ನಿರ್ಲಕ್ಷ್ಯಕ್ಕೆ ಒಳಪಡಿಸ್ತಾರೆ ಅದು ಅವರವರದೇ ಹಲವಾರು ಕಾರಣಗಳಿಂದ ಈ ದೇಶ ಅನುಭವಿಸುವ ದುಷ್ಟ ಕಾರಣಗಳ ಪಟ್ಟಿಯಲ್ಲಿ ಒಂದೆರಡು ಕಾರಣಗಳು ವಿಷ್ಣುಗೂ ಅಂಟಿತ್ತು ಅದರ ಪರಿಣಾಮ ಅಷ್ಟೇ ಇನ್ನೇನು ಇಲ್ಲ ಬಹಳ ಸರಳವಾಗಿ ಹೇಳಬೇಕು ಅಂತಂದ್ರೆ ಅಷ್ಟೇ ಎಸ್ ಯಾರೇನು ಹೇಳಿದ್ದಾರೆ ನನಗೆ ಅನ್ನ ಕೊಟ್ಟಂತ ನನಗೆ ಸೂರು ಕೊಟ್ಟಂತ ನಮಗೆ ಹೆಸರು ತಂದು ಕೊಟ್ಟಂತ ನನ್ನ ಯಜಮಾನ ಏನಿದ್ರು ಅವರ ಹೆಸರು ಹೇಳೋದಕ್ಕೂ ಇವತ್ತು ನಾವು ಗೌರವದಿಂದ ಮಾತಾಡಕ್ಕೆ ಬರಲ್ಲ ಅಂತ ದೇವರ ಒಂದು ಕುಡಿಯನ್ನ ಇವತ್ತು ಸರ್ ನಾವು ಬದುಕು ಒಂದು ನಾವು ಉಳಿಸ್ಕೊಳಕಿಲ್ಲ ಬಾಲಣ್ಣನ ಅವರ ಕುಟುಂಬದ ಮೊಮ್ಮಕ್ಕಳಿದಾರಲ್ಲ ಅವರು ಬಹಳ ದುರಾಸೆ ಜನ ಸೊ ಅವರಿಗೆ ಅಲ್ಲಿ ಒಂದು ಮಾಲ್ ಮಾಡಬೇಕು ಅಥವಾ ಕಮರ್ಷಿಯಲಿ ಏನೋ ಮಾಡಬೇಕು ಅಂತ ಆಸೆ ಇದೆ ಅಲ್ಲಿ ಒಂದು ನೂರ್ ಇನ್ನೂರು ಕೋಟಿದ ಹೂಡಿಕೆ ಕೂಡ ಹಾಕ್ತಿದೆ ಆ ಹೂಡಿಕೆ ಆಗ್ತಾ ಇರಬೇಕಾದ್ರೆ ಇದು ಸಮಾಧಿ ಇರಬಾರ್ದಲ್ಲ ಕಮರ್ಷಿಯಲ್ ಪ್ಲೇಸ್ ಗೆ ಅದಕ್ಕೆ ಕಾನೂನು ಕೋರ್ಟ್ ಅಲ್ಲಿ ಯಾವ ರೀತಿ ಆರ್ಡರ್ ಅಂತ ನಮ್ಗೆ ಗೊತ್ತಿಲ್ಲ ಸರ್ ಕೋರ್ಟ್ ಬರ ಆಗಿದೆಯಾ ಅಥವಾ ಏನಾರ ಕೋರ್ಟಲ್ ಆಗಿದೆ ಅವ್ರು ಮಾಡ್ತಾರೆ ಎರಡನೇದು ನೀವು ಫ್ಯಾಮಿಲಿ ಸಿ ಅವ್ರು ಪ್ರೈವೇಟ್ ಜಾಗದಲ್ಲಿ ಅವ್ರು ಇದನ್ನು ದುರಾಸೆ ಅಂತ ನಮಗೆಲ್ಲ ನಾವೀಗ ಹೇಳ್ಕೊಂಡು ಕೂತ್ ಪ್ರಯೋಜನ ಇಲ್ಲ ಅದರಿಂದ ನಮ್ಮ ಹಕ್ಕು ಅಂತ ನನ್ನ ಹಕ್ಕು ನನ್ನ ಜಾಗ ನಿನ್ನೆ ಜಾಗದಲ್ಲಿ ಮಾಡ್ತಿದ್ಯಾ ಅಂತಂತಾರೆ ಈಗ ಇದು ಹೆಂಗಾಗಿದೆ ಸಾಲ್ವ್ ಇನ್ನಿದ ಸಾಲಿಕ್ಕಿಲ್ಲ ಇದು ಮುಗೀತು ಅನ್ನಿಸ್ತಿದೆ ಯಾಕೋ ನನಗೆ ರವಿ ಶ್ರೀವತ್ಸ ನಿಮ್ಮ ಥರದವ್ರೆ ಭಾಳ ಜನ ವಿಷ್ಣುವರ್ಧನಿಂದ ಲಾಭ ಪಡೆದವರು ಇಂಡಸ್ಟ್ರೀಲಿ ಇದ್ದಾರೆ ಅನ್ನೋದು ನನಗೂ ಅರಿವಿದೆ ಅವರ ಹೆಸರು ಹೇಳಿಕೊಂಡು ಬದುಕಿದ್ದಂಥ ಭಾಳ ಜನ ಇದ್ದಾರೆ ಯಾರೂ ಕಾಣಲಿಲ್ಲ ಇವತ್ತು ನನಗೆ ಸೀರೀಸಾಗಿ ಅವ್ರ ಫಿಲಮ್ಗಳ್ ಸೈನ್ ಹಾಕಿಸ್ಕೊಂಡು ಫಿಲಮ್ ಮಾಡಿದವರು ಇದ್ದಾರೆ ಇಲ್ಲ ಅಂತೇನು ಇಲ್ಲವಲ್ಲ ವ್ಯವಹಾರ ಮಾಡಿದ್ದೀವಿ ಅಂತಂದಿರ್ಬೋದು ಅವರು ಏನೇ ಅದು ಅವ್ರವ್ರಿಗೆ ಬಿಟ್ಟಿದ್ದಿದ್ದು ಅವ್ರವ್ರಿಗೆ ಒಳಗಡೆ ಏನು ಅನ್ಸುತ್ತೋ ಅನ್ಸ ಯಾರ್ಯಾರು ಅಭಿಮಾನಿಗಳಿಗೆ ನಿಮ್ಗೆ ಅನ್ಸುತ್ತೆ ವಿಷ್ಣುವರ್ಧನ್ದು ಇದು ಅಂತ ಈಗ ಅಲ್ಲಿಂದ ಹೋಗಿದ್ದಿದ್ದಕ್ಕೆ ದೊಡ್ಡ ತಲೆ ಕೆಡಿಸ್ಕೊಳ್ಳೋದಲ್ಲ ಇರೋ ಜಾಗ ನಾವು ವರ್ಲ್ಡ್ ಫೇಮಸ್ ಮಾಡಿ ಅದರ ಕಡೆ ಚಿತ್ತ ಮೈಸೂರಲ್ಲಿ ಯಾಕೆ ವರ್ಲ್ಡ್ ಫೇಮಸ್ ಮಾಡಬಾರ್ದು ಭಾವನಾತ್ಮಕವಾಗಿ ನಾವಿಲ್ಲೇ ಕನೆಕ್ಟ್ ಆಗಿದೀವಿ ಅನ್ನೋದು ಅವ್ರ ಮಾತು ಸರ್ ಭಾವನಾತ್ಮಕವಾಗಿ ನೀವು ಯಾರದೋ ಪ್ರಾಪರ್ಟಿಗೆ ಕನೆಕ್ಟ್ ಆಗಿಬಿಟ್ರೆ ಆಗಲ್ಲ ಕಾನೂನು ಪ್ರಕಾರದಲ್ಲಿ ಆ ಅರಿವು ನಮಗೂ ಇರಬೇಕಾಗಿತ್ತು ಮಾಡೋವಾಗಲೇ ಅವತ್ತು ಯಾರ್ಯಾರದ್ದೋ ಆತುರಕ್ಕೆ ಅದೆಲ್ಲ ಮಾಡಿ ಇಟ್ಬಿಟ್ರು ಏ ಅದೆಲ್ಲ ಸಾಲ್ವ್ ಮಾಡ್ಕೊಳ್ಳೋಣ ಬಿಡಿ ಆಮೇಲೆ ಕರ್ಸಿಬಿಟ್ಟು ಸರಿ ಬಾಬಿಟ್ರ ಆಗೋಯ್ತನ ತರ ಉಡಾಫೆ ಆಗೋಯ್ತು ಅಂತರ ಒಂಥರ ಉಡಾಫೆನೇ ಆಯ್ತದ ಅವತ್ತಿನ ದಿನಕ್ಕೆ ಅವತ್ತಿನ ಆತ್ರಕ್ಕೆ ಅದು ಏನೇನು ತೀರ್ಮಾನನೋ ಅವ್ರ ಇಷ್ಟ ಬಂದಂಗೆ ಆಗೋಯ್ತ ತೀರ್ಮಾನಗಳು ಅಥವಾ ಅವತ್ತಿನ ದಿನಕ್ಕೆ ಬಾಲಣ್ಣ ಕುಟುಂಬದವರು ಅದಕ್ಕೆ ಅವಕಾಶ ಕೊಟ್ಬಿಟ್ಟು ಆ ತರದ ಆಸೆಗಳಿಗೆ ಜಾಗ ಮಾಡ್ಕೊಟ್ರು ಆಮೇಲೆ ಅದು ಆಗ್ಲಿಲ್ಲ ಹಾ ಅವರು ಭಾಳ ದಿನ ಅದನ್ನ ಯಾರು ಖರೀದಿ ಮಾಡ್ತಾರೆ ಅಂತೇನೋ ಓಡಾಡ್ತಾ ಇದ್ರು ಯಾರು ಖರೀದಿ ಮಾಡಲಿಲ್ಲ ಏನೇನೋ ಆಗೋಗಿದೆ ಇದು ಏನು ಸಣ್ಣ ಪುಟ್ಟ ಗಲಾಟೆ ಅಲ್ಲ ಇದು ಈಗ ಈಗ ಅದು ಸಿ ಅಲ್ಲಿ ಯೂತಾಕೋ ಸಮಾಧಿ ಇತ್ತು ಅದನ್ನು ಬಿಟ್ರು ಅಂದರೆ ಭಾಳ ಕಷ್ಟ ಆಗ್ತಿತ್ತು ಮನಸ್ಸಿಗೆ ಈಗೇನೆಯೋ ಇದು ಆಗೋಗಿದೆ ಈಗ ಈಗ ಮೈಸೂರಲ್ಲಿ ಇದೆ ಈಗ ಏನು ಮಾಡಬೇಕು ಆಯ್ಕೆ ಅಲ್ಲಿಗೆ ಹೋಗ್ಬೇಕು ಗೊತ್ತಿಲ್ಲ ಎಸ್ ಮತ್ತೆ ಭೇಟಿ ಆಗೋಣ ನಮಸ್ಕಾರ